ಮಧ್ಯಾಹ್ನದ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಇಲ್ಲ ತಿಂಡಿಗೆ ಬೇಕಾದರೂ ಇದನ್ನು ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಪಾಲಕ್ ಸೊಪ್ಪು ಹಾಕಿ ಗೋಧಿ ನುಚ್ಚಿನಿಂದ ಕಿಚಡಿ ಮಾಡ್ತಾಯಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ಇದು ತುಂಬ ಒಳ್ಳೆ ರೆಸಿಪಿ. ಮೊದಲಿಗೆ ನಾನು ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸ್ಕಿನ್ ಇರೋವಂತಹ ಹೆಸರುಬೇಳೆ ಬಳಸಿದ್ದೀನಿ. ನೀವು ಸಾದಾ ಹೆಸರುಬೇಳೆ ಬೇಕಾದರೂ ಇದಕ್ಕೆ ಬಳಸ್ಕೋಬೋದು, ಏನು ತೊಂದರೆ ಇಲ್ಲ. ಹಾಗೆಯೇ ಅರ್ಧ ಕಪ್ಪಷ್ಟು ಗೋಧಿ ನುಚ್ಚನ್ನು ಕೂಡ ಒಂದು ಬೌಲ್ಗೆ ಹಾಕಿಟ್ಕೋತಾ ಇದ್ದೀನಿ. ನೀವು ಎರಡನ್ನೂ ಒಂದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಕೂಡ ನೆನೆಸಿಟ್ಕೋಬೋದು. ನಾನು ಎರಡು ಸಪ್ರೇಟ್ ಸಪ್ರೇಟಾಗಿ ಹಾಕಿ ಸ್ವಲ್ಪ ಒಂದು ಮೂರು ನಾಲ್ಕು ಸಲ ನೀರಿನಲ್ಲಿ ಚ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಇದಕ್ಕೆ ನೀರು ಹಾಕಿಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕು. ಬೆಳಗ್ಗೆ ಬೇಗ ಮಾಡ್ಕೊಳ್ಳೋ ಹಾಗಿದ್ರೆ ಬೇಗ ಎದ್ದಿದ ತಕ್ಷಣವೇ ನೀರಿನಲ್ಲಿ ಇದನ್ನು ನೆನೆಸಿಟ್ಬಿಟ್ಟು ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಮಾಡ್ಕೊಳ್ಳೋಷ್ಟೊತ್ತಿಗೆ ಇದು ಕುಕ್ಕರ್ಗೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಅರ್ಧ ಗಂಟೆ ಆದಮೇಲೆ ಕುಕ್ಕರ್ಗೆ ನಾನು ಎರಡನ್ನೂ ಹಾಕೋತಾ ಇದ್ದೀನಿ. ಇದ್ರ ನೀರನ್ನ ಚೆಲ್ಬಿಟ್ಟು ಬರೀ ಬೇಳೆ ಹಾಗೆ ನುಚ್ಚನ್ನು ಹಾಕ್ಕೊಂಡು ಇದಕ್ಕೆ ಮೂರರಷ್ಟು ನೀರು ಹಾಕೋತಾ ಇದ್ದೀನಿ. ಸೊ ಟೋಟಲಾಗಿ ಒಂದು ಕಪ್ ಆಗಿದೆ. ಅರ್ಧ ಕಪ್ಪು ಬೇಳೆ, ಅರ್ಧ ಕಪ್ಪು ನುಚ್ಚು. ಹಾಗಾಗಿ ಒಂದು ಕಪ್ಪಿಗೆ ನಾನು ಮೂರು ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಈ ಬೇಳೆ ಸ್ವಲ್ಪ ಸ್ಕಿನ್ ಇರೋದ್ರಿಂದ ಜಾಸ್ತಿ ನೀರು ಇಳಿಯುತ್ತೆ, ಹಾಗಾಗಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಅದ್ರ ಪ್ರಕಾರ ಹಾಕೋಬೋದು. ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಇದನ್ನು ಮೀಡಿಯಮ್ ಉರಿನಲ್ಲಿ ಎರಡು ವಿಸಿಲ್ ಬರೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋಷ್ಟೊತ್ತಿಗೆ ನಾನು ತರಕಾರಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಕಿಚಡಿಗೆ ನಾನು ಬರೀ ಈರುಳ್ಳಿ ಹಾಗೆಯೇ ಟೊಮೆಟೊ ಅಷ್ಟೇ ಬಳಸಿರೋದು. ನಿಮಗೆ ಯಾವ್ಯಾವ ತರಕಾರಿ ಇಷ್ಟನೋ ಅದನ್ನು ಕೂಡ ಹಾಕಿ ನೀವು ಮಾಡ್ಕೋಬೋದು, ಇನ್ನೂ ಹೆಲ್ತಿಯಾಗಿರುತ್ತೆ. ಎಸ್ಪೆಷಲಿ ಡಯಾಬಿಟೀಸು ಅಥವಾ ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬ ಒಳ್ಳೆ ರೆಸಿಪಿ. ಆವಾಗವಾಗ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಎರಡು ಟೊಮೆಟೊನ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಬಳಸಿದ್ದೀನಿ. ಹಾಗೆಯೇ ಒಂದು ಇಂಚಷ್ಟು ಹಸಿ ಶುಂಠಿನ ತುರಿದಿಟ್ಕೋತಾ ಇದ್ದೀನಿ. ನೀವಿನ್ನು ಬೆಳ್ಳುಳ್ಳಿ ಬಳಸೋ ಹಾಗಿದ್ರೆ ಬೆಳ್ಳುಳ್ಳಿನ ಕೂಡ ನೀವು ಜಜ್ಕೋಬೋದು, ಇಲ್ಲ ತುರಿದಿಟ್ಕೊಂಡು ಅಥವಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕೋಬೋದು, ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕೋಬೋದು. ನಿಮಗೆ ಹೇಗೆ ಇಷ್ಟನೋ ಹಾಗೆ ನೀವು ಮಾಡ್ಕೋಬೋದು. ನೋಡೋಕ್ಕೆ ತುಂಬ ಕೆಲಸ ಅನಿಸುತ್ತೆ, ಬಟ್ ಆದರೆ ಈಸಿಯಾಗಿ ಮಾಡ್ಕೋಬೋದು, ಏನೂ ಕಷ್ಟ ಇಲ್ಲ. ಒಂದು ಸ್ವಲ್ಪ ನೆನೆಸಿಟ್ಕೊಂಬಿಟ್ರೆ ಬೇಳೆ ನುಚ್ಚನ್ನು ಆರಾಮಾಗಿ ಮಾಡ್ಕೋಬೋದು. ಇವಾಗ ಇಲ್ಲಿ ನಾನು ಒಂದು ದೊಡ್ಡ ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಷ್ಟು ಬಳಸೋದಿಲ್ಲ, ಇದರಲ್ಲಿ ಅರ್ಧದಷ್ಟನ್ನು ಬಳಸ್ಕೊತಾ ಇದ್ದೀನಿ ಈ ಒಂದು ಅಳತೆ ಇದಕ್ಕೆ ನುಚ್ಚು ಮತ್ತು ಬೇಳೆಗೆ. ನೀವೇನೋ ಜಾಸ್ತಿ ಜನಕ್ಕೆ ಮಾಡೋ ಹಾಗಿದ್ರೆ ಒಂದು ಕಟ್ಟು ಪೂರ್ತಿನೂ ಕೂಡ ಬಳಸ್ಕೋಬೋದು. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರಿಡ್ತಾ ಇದ್ದೀನಿ ಬಿಸಿಗೆ. ಬಿಸಿ ಆದಮೇಲೆ ಪಾಲಕ್ ಸೊಪ್ಪನ್ನು ಹಾಕಿಬಿಟ್ಟು ಒಂದು ಹೈ ಫ್ಲೇಮ್ನಲ್ಲಿ ಎರಡು ನಿಮಿಷ ಅಥವಾ ಮೂರು ನಿಮಿಷ ಇದನ್ನು ಬ್ಲ್ಯಾಂಚ್ ಮಾಡಿಕೊಂಡ್ರೆ ಸಾಕು, ಬೇಗ ಆಗುತ್ತೆ. ಪಾಲಕ್ ಹಾಗೆ ಮಕ್ಕಳು ತಿನ್ನೋದಿಲ್ಲ, ಸೊಪ್ಪು ಸೊಪ್ಪು ಬಾಯಿಗೆ ಸಿಕ್ಕಿದ್ರೆ ಇಷ್ಟಪಡೋದಿಲ್ಲ. ಈ ಥರ ಪ್ಯೂರೆ ಮಾಡಿಬಿಟ್ಟು ಈ ಥರ ಕಿಚಡಿ ಅಥವಾ ಬೇರೆ ಬೇರೆ ರೆಸಿಪೀಸ್ನಲ್ಲಿ ಇದನ್ನು ಹಾಕಿ ಮಾಡೋದ್ರಿಂದ ಮಕ್ಕಳು ಕೂಡ ತಿಂತಾರೆ, ಚೆನ್ನಾಗೂ ಕೂಡ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ.
ಇವಾಗ ಇದು ಕೂಡ ಬ್ಲ್ಯಾಂಚ್ ಆಗಿದೆ. ಇದನ್ನು ಸ್ಟ್ರೇನ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣೀರಲ್ಲಿ ಮೇಲ್ಗಡೆ ಬಿಟ್ಟು ಅದನ್ನು ಇನ್ನೂ ಜಾಸ್ತಿ ಬೇಯೋದು ತಪ್ಪಿಸೋಕ್ಕೆ ತಣ್ಣೀರಲ್ಲಿ ತೊಳೆದು ಇಟ್ ಇಟ್ಟಿದ್ದೀನಿ ಆರೋದಕ್ಕೆ. ಇವಾಗ ಇಲ್ಲಿ ಬೇಳೆ ಮತ್ತು ನುಚ್ಚು ಕೂಡ ಬೆಂದಿದೆ. ಈಗ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಇಷ್ಟು ಕನ್ಸಿಸ್ಟೆನ್ಸಿ ನನಗೆ ಪರ್ಫೆಕ್ಟ್ ಅಂತ ಅನಿಸ್ತು. ಹಾಗಾಗಿ ಇದನ್ನು ಕೂಡ ಪಕ್ಕಕ್ಕೆ ಇಟ್ಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಬ್ಲ್ಯಾಂಚ್ ಮಾಡ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಹಾಕಿ ಇದಕ್ಕೆ ನೀರೇನು ಎಕ್ಸ್ಟ್ರಾ ಹಾಕೋದು ಬೇಡ, ಹಾಗೆಯೇ ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಇದು ಕೂಡ ರೆಡಿ. ಇನ್ನು ಒಗ್ಗರಣೆ ಮಾಡ್ಕೊಂಬಿಟ್ರೆ ಕಿಚಡಿ ರೆಡಿ ಆಗುತ್ತೆ. ಒಗ್ಗರಣೆಗೆ ನಾನು ಒಂದು ಪ್ಯಾನ್ಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪದಲ್ಲಿ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಬೇಡ ಅನಿಸಿದ್ರೆ ನಿಮಗೆ ಎಣ್ಣೆಲಿ ಕೂಡ ನೀವು ಮಾಡ್ಕೋಬೋದು. ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಸಿಡಿಯುವಾಗ ಒಂದು ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಹಾಗೆಯೇ ಈರುಳ್ಳಿನ ಹಾಕಿ ಇದನ್ನ ಬಾಡಿಸ್ಕೋಬೇಕು. ಇದನ್ನ ಬಾಡಿಸ್ಕೊಂಡು ಒಂಚೂರು ಇದು ಕಲರ್ ಚೇಂಜ್ ಆಗ್ತಿದ್ದಂಗೆ ಇದಕ್ಕೊಂಚೂರು ಕರಿಬೇವಿನ ಸೊಪ್ಪು ಹಾಗೆಯೇ ಟೊಮೆಟೊ ಹಾಕಿ ಹುರ್ಕೋಬೇಕು. ಇಷ್ಟೇ, ಒಗ್ಗರಣೆಗೆ ಇನ್ನೇನು ಬೇಕಿಲ್ಲ ಎಕ್ಸ್ಟ್ರಾ. ಇದನ್ನ ಚೆನ್ನಾಗಿ ಹುರ್ಕೊಂಡು ಟೊಮೆಟೊ ಒಂದು ಸ್ವಲ್ಪ ಬೇಯಬೇಕು. ಒಂದು ಮೂರು ನಾಲ್ಕು ನಿಮಿಷ ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಬೇಕಾದರೂ ನೀವು ಇದನ್ನು ಹುರ್ಕೋಬೋದು. ಇದು ಸ್ವಲ್ಪ ಬೇಗ ಟೊಮೆಟೊ ಬೇಯಲಿ ಅಂತ ಹೇಳಿ ನಾನು ಇದಕ್ಕೆ ರುಚಿಗೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಬೇಳೆ ಬೇಯಿಸೋವಾಗ ಉಪ್ಪು ಹಾಕಿಲ್ಲ, ಸೊ ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇದಕ್ಕೆ ಹಾಕೋಬೋದು. ಹಾಗೆಯೇ ಒಂದು ಸ್ಪೂನಷ್ಟು ಅಚ್ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಖಾರ ನಿಮಗೆ ಎಷ್ಟು ಬೇಕೋ ಅದು ನೋಡಿಕೊಂಡು ನೀವು ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಇದನ್ನ ಹುರ್ಕೊಂಡು ಇದಕ್ಕೆ ಪ್ಯೂರೆ ಮಾಡಿದ್ದೀವಲ್ಲ ಪಾಲಕ್ಕು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಇವನ್ ಪಾಲಕ್ ಕೂಡ ಬ್ಲ್ಯಾಂಚ್ ಮಾಡಿರೋದ್ರಿಂದ ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಸೊ ಒಂದು ಎರಡು ನಿಮಿಷ ಇದನ್ನು ಹುರ್ಕೊಂಡು ಇದಕ್ಕೆ ಬೆಂದಿರೋ ಬೇಳೆ ನುಚ್ಚನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು. ಅಕಸ್ಮಾತ್ ನಿಮಗೆ ತುಂಬ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ನೋಡ್ಕೊಳ್ಳಿ ನಿಮಗೆ ಉಪ್ಪು ಸಾಕಾ ಬೇಕಾ ಅಂತ ನೋಡಿಕೊಂಡು ಉಪ್ಪು ಬೇಕಿದ್ದರೆ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದು ಗಟ್ಟಿ ಆದಮೇಲೆ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ, I mean ಸಾರಿ, ಇದು ಆರದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ನೀರಿನ ಕನ್ಸಿಸ್ಟೆನ್ಸಿ ನೀವು ಜಾಸ್ತಿ ಕಮ್ಮಿ ನೋಡ್ಕೊಂಡು ಮಾಡ್ಕೋಬೋದು. ಬಿಸಿ ಬಿಸಿಯಾಗಿ ಇದಕ್ಕೆ ತುಪ್ಪ ಒಂದು ಸ್ವಲ್ಪ ಚಿಪ್ಸ್ ಎಲ್ಲ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಉಪ್ಪಿನಕಾಯಿ ಜೊತೆ ಬೇಕಾದ್ರೂ ತಿನ್ಬೋದು, ಇಲ್ಲ ರೈತ ಜೊತೆ ಬೇಕಾದರೂ ತಿನ್ಬೋದು, ಇಲ್ಲ ಏನು ಬೇಡ ಬಿಸಿ ಬಿಸಿಯಾಗಿ ತುಪ್ಪದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ.